ಎಲ್ರಿಗೂ ನಮಸ್ಕಾರ. Welcome to Radhika K three Vlogs. ನಾನಿವತ್ತು ಸೂಪರ್ ಆಗಿರುವಂತಹ ಫ್ರೆಶ್ ಫ್ರೂಟ್ಸ್ ಕಸ್ಟರ್ಡ್ ಮಾಡ್ತಾಯಿದ್ದೀನಿ. ಇದು ಎಲ್ರಿಗೂ ತುಂಬ ಇಷ್ಟ ಇಷ್ಟನೇ ಇರುತ್ತೆ ಯೂಸ್ವಲಿ. ನಾನಿಲ್ಲಿ ಒಂದು ಲೀಟ್ರಷ್ಟು ಹಾಲನ್ನು ತೊಗೊತಿದ್ದೀನಿ. ಹಾಲನ್ನು ಚೆನ್ನಾಗಿ ಬಾಯ್ಲ್ ಮಾಡೋಕ್ಕೆ ಇಡಬೇಕು. ಹಾಲನ್ನು ಸ್ವಲ್ಪ ಸ್ಲೋ ಫ್ಲೇಮಲ್ಲೇ ಇಡಿ ಗ್ಯಾಸಲ್ಲಿ, ಮಧ್ಯೆ ಮಧ್ಯೆ ಸ್ವಲ್ಪ ನೋಡಿ ತಳ ಹಿಡಿಯುತ್ತೆ ಇಲ್ಲಾಂದರೆ. ಮತ್ತೀಗ ಹಾಲಲ್ಲಿ ಬಿಸಿ ಆಗ್ತಿರುವಾಗ ನಾವು ಮೊದಲು ಒಂದು ಅರ್ಧ ಕಪ್ಪಷ್ಟು ತಣ್ಣಗಿನ ಹಾಲನ್ನು ತೊಗೊಳ್ಬೇಕು. ಅದಕ್ಕೆ ಒಂದು ಎರಡು ಟೇಬಲ್ ಸ್ಪೂನಷ್ಟು ಕಸ್ಟರ್ಡ್ ಪೌಡ್ರನ್ನು ಹಾಕ್ಕೊಂಡು ನಾನಿಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇಡ್ತಾಯಿದ್ದೀನಿ. ನಿಮಗೆ ಸ್ವಲ್ಪ ತಿಕ್ಕ ಕಸ್ಟರ್ಡ್ ಬೇಕಂತಾದರೆ ಒಂದು ಟೇಬಲ್ ಸ್ಪೂನ್ ಜಾಸ್ತಿ ಹಾಕಿ. ನಾನಿಲ್ಲಿ ಎರಡು ಟೇಬಲ್ ಸ್ಪೂನಷ್ಟು ತೊಗೊಂಡಿದ್ದೀನಿ. ನೋಡಿ, ಈಗ ಹಾಲು ಬಾಯ್ಲ್ ಆಯಿತು ಚೆನ್ನಾಗಿ. ಬಾಯ್ಲ್ ಆದಮೇಲೆ ಅದಕ್ಕೆ ಒಂದು ಸಣ್ಣ ಕಪ್ಪಷ್ಟು ಸಕ್ಕರೆನ ಹಾಕಿದ್ದೀನಿ. ಯಾಕಂದರೆ ಫ್ರೂಟ್ಸ್ ಆಲ್ರೆಡಿ ಸ್ವೀಟ್ ಇರುತ್ತೆ, ಅಥವಾ ನಿಮಗೆ ಜಾಸ್ತಿ ಸ್ವೀಟ್ ಬೇಕಂದರೆ ಜಾಸ್ತಿ ಸಕ್ಕರೆನ ಹಾಕ್ಕೊಳ್ಳಿ. ನಾನಿಲ್ಲಿ ಒಂದು ಸಣ್ಣ ಕಪ್ಪಷ್ಟು ಸಕ್ಕರೆನ ಹಾಕಿ ಒಂದು ಮೂರು ನಿಮ್ ಮೂರು ನಾಲ್ಕು ನಿಮಿಷದವರೆಗೆ ಅದನ್ನು ಕುದಿಲಿಕ್ಕೆ ಬಿಟ್ಟಿದ್ದೀನಿ. ಈಗ ಆಯಿತು. ಈಗ ನಾವು ಹಾಲಲ್ಲಿ ಮಿಕ್ಸ್ ಮಾಡಿ ಇಟ್ಕೊಂಡಿರ್ತೀವಲ್ಲ ಕಸ್ಟರ್ಡನ್ನು, ತಣ್ಣ ಕೋಲ್ಡ್ ಹಾಲಲ್ಲಿ ಅದನ್ನು ಹಾಕಿ, ಕಸ್ಟರ್ಡ್ ಹಾಕಿದ ಕೂಡಲೇ ಚೆನ್ನಾಗಿ ತಿರುಗಿಸ್ಬೇಕು ಕೂಡಲೇ, ಇಲ್ಲದಿದ್ದರೆ ತಳ ಹಿಡ್ಕೊಂಡು ಬಿಡುತ್ತೆ. ನೋಡಿ, ಈಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಗ್ಯಾಸನ್ನು ಸ್ಲೋ ಫ್ಲೇಮಲ್ಲೇ ಇಟ್ಕೊಳ್ಳಿ. ಚೆನ್ನಾಗಿ ಮಿಕ್ಸ್ ಆದಮೇಲೆ ಗ್ಯಾಸನ್ನು ಬಂದು ಒಂದು ಜಸ್ಟ್ ಜಸ್ಟ್ ಒಂದು ಬಾಯ್ಲ್ ಬಂದರೆ ಆಯಿತು. ಬಾಯ್ಲ್ ನೋಡಿ ಆಯಿತು. ಈಗ ಗ್ಯಾಸ್ ಬಂದ್ ಮಾಡಿ ಅದನ್ನು ಚೆನ್ನಾಗಿ ಪೂರ್ತಿ ತಣ್ಣಗಾಗೋಕ್ಕೆ ಬಿಟ್ಟು, ತಣ್ಣಗಾದ ಮೇಲೆ ಬೇರೆ ಒಂದು ಪಾತ್ರಕ್ಕೆ ಹಾಕಿ ಫ್ರಿಜ್ಜಲ್ಲಿ ಒಂದು ಕಡಿಮೆ ಅಂದರೂ ನಾಲ್ಕು ಗಂಟೆ ಇಡಬೇಕು. ಮತ್ತು ಎಷ್ಟೊತ್ತು ಇಡ್ಬೋದು ನೀವು ಫ್ರಿಜ್ಜಲ್ಲಿ, ಇಷ್ಟ ಇಟ್ಟಷ್ಟು ಚೆನ್ನಾಗಾಗುತ್ತೆ. ಆದರೆ ಒಂದು ನಾಲ್ಕೈದು ಗಂಟೆ ಆದರೂ ಸೆಟ್ ಆಗೋಕ್ಕೆ ಬಿಡಬೇಕು. ಹಾಗೆ ಅದನ್ನು ನಾನೀಗ ಫ್ರಿಜ್ಜಲ್ಲಿ ಇಡ್ತಾಯಿದ್ದೀನಿ, ಇಟ್ಟೆ. ಈಗ ಇದನ್ನು ನಾನು ಫ್ರೂಟ್ಸ್ ಇಲ್ಲಿ ಬನಾನಾ, ಬಾಳೆಹಣ್ಣು, ದ್ರಾಕ್ಷಿ, ಪಿಯರ್ಸ್, ಆರೆಂಜ್ ಮತ್ತು ಇದು ಗ್ರೇಪ್ಸ್ ತೊಗೊಂಡಿದ್ದೀನಿ. ನೀವು ಯಾವ ಫ್ರೂಟ್ಸು ತೊಗೊಳ್ಬೋದು, ಆದರೆ ಬಾಳೆಹಣ್ಣು ಮತ್ತು ಆರೆಂಜ್ ಇದಕ್ಕೆ ಮಸ್ಟ್ ಹಾಕಿದರೆ ತುಂಬ ಚೆನ್ನಾಗಾಗುತ್ತೆ. ಬೇರೆ ನಿಮ್ಗೆ ಇಷ್ಟದ ಯಾವ ಫ್ರೂಟ್ಸನ್ನು ಹಾಕ್ಕೊಳ್ಬೋದು, ನಿಮ್ಮ ನಿಮ್ಮ ಇಷ್ಟ. ಮತ್ತು ನಾನು ಇಷ್ಟನ್ನು ತೊಗೊಂಡು ಇದನ್ನು ಸಣ್ಣ ಚೆನ್ನಾಗಿ ತೊಳೆದು ಸಣ್ಣಗೆ ಕಟ್ ಮಾಡಿಕೊಂಡು ಆರೆಂಜಿದ್ದು ಬಿಡಿಸಿ ಅದ್ರದ್ದು ಬೀಜನೆಲ್ಲ ತೆಗೆದು ಕಟ್ಕೊಂಡು ಕಟ್ ಮಾಡಿಕೊಂಡು ನೋಡಿ ಎಲ್ಲನೂ ಹೀಗೆ ಸಾಧಾರಣ ಒಂದೇ ಸೈಜಲ್ಲಿ ಎಲ್ಲ ಫ್ರೂಟ್ಸನ್ನು ಕಟ್ ಮಾಡ್ಕೊಳ್ಳಿ. ಸ್ವಲ್ಪ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ಹಾಕಿ ಒಂದು ಬೌಲಲ್ಲಿ ಎಲ್ಲ ಫ್ರೂಟ್ಸನ್ನು ತೊಗೊಂಡಿದ್ದೀನಿ, ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಇದಕ್ಕೆ ಒಂದು ಎರಡು ಟೇಬಲ್ ಸ್ಪೂನಷ್ಟು ಸಕ್ಕರೆಯನ್ನು ಹಾಕಿ ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಫ್ರಿಜ್ಜಲ್ಲಿ ಒಂದು ಅರ್ಧ ಗಂಟೆ ಮೊದಲು, ನಾವು ಸರ್ವ್ ಮಾಡೋ ಅರ್ಧ ಗಂಟೆ ಮೊದಲು ಫ್ರೂಟ್ಸಿಗೆಲ್ಲ ಸಕ್ಕರೆಯನ್ನು ಹೀಗೆ ಹಾಕಿ ಫ್ರಿಜ್ಜಲ್ಲಿ ಇಡಿ. ಸ್ವಲ್ಪ ಹೊತ್ತು ಜಾಸ್ತಿ ಫ್ರಿಜ್ಜಲ್ಲಿ ಇಟ್ಟರು ಏನೂ ಆಗಲ್ಲ. ಹೀಗೆ ಚೆನ್ನಾಗಿ ಮಿಕ್ಸ್ ಆಗ ಏನಾದರೂ ಹಣ್ಣು ಸ್ವಲ್ಪ ಹುಳಿ ಇದ್ದರೆ ಅದು ಸಕ್ಕರೆ ಎಲ್ಲ ಅದಕ್ಕೆ ಚೆನ್ನಾಗಿ ಮಿಕ್ಸ್ ಆಗಿ ತುಂಬ ಟೇಸ್ಟಿಯಾಗಿರುತ್ತೆ. ಅದಕ್ಕೋಸ್ಕರ ಮತ್ತು ಫ್ರೂಟ್ಸ್ ಸಕ್ಕರೆ ಹಾಕಿದರೆ ಕಪ್ಪು ಆಗಲ್ಲ, ಆ್ಯಪಲ್ಲು ಬನಾನ ಎಲ್ಲ, ಅದನ್ನು ಒಂದು ರೀಸನ್ನು. ಹೀಗೆ ಸಕ್ಕರೆ ಹಾಕಿ ನಾನು ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ಅರ್ಧ ಗಂಟೆವರೆಗೆ ಫ್ರಿಜ್ಜಲ್ಲಿಟ್ಟೆ. ನೋಡಿ, ಕಸ್ಟರ್ಡ್ ಒಂದು ನಾಲ್ಕೈದು ಗಂಟೆ ಆದಮೇಲೆ ಹೀಗಾಗಿದೆ. ನಾನು ಬೆಳಿಗ್ಗೆ ಮಾಡಿಟ್ಟಿದ್ದೆ, ಒಂದು ಏಳೆಂಟು ಗಂಟೆ ಆಯಿತು ಆಲ್ಮೋಸ್ಟ್. ಈಗ ಕಸ್ಟರ್ಡನ್ನು ಹೊರಗೆ ತೆಗೆದು ನಾವು ಫ್ರೂಟ್ಸ್ ಒಂದು ಬೌಲಲ್ಲಿ ಕಟ್ ಮಾಡಿ ಇಟ್ಕೊಂಡಿದ್ವಲ್ಲ, ಅದಕ್ಕೆ ಅದು ಕಸ್ಟರ್ಡನ್ನು ನಾವು ಸೆಟ್ ಮಾಡಿದ್ವಲ್ಲ ಅದನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ ನೋಡಿ. ಮತ್ತು ಇದಕ್ಕೆ ಒಂದು ಅರ್ಧ ಟೀ ಸ್ಪೂನಷ್ಟು ವೆನಿಲಾ ಎಸೆನ್ಸನ್ನು ಬೇಕಾದರೆ ಆಪ್ಷನಲ್ಲು, ಬೇಕಾದರೆ ಹಾಕಿ, ಇಲ್ಲದಿದ್ದರೂ ನಡೆಯುತ್ತೆ. ಅದು ಹಾಕಿದರೆ ಒಂಥರ ಫ್ಲೇವರ್ ತುಂಬ ಚೆನ್ನಾಗಿರುತ್ತೆ. ನಿಮ್ಮ ಹತ್ರ ವೆನಿಲಾ ಎಸೆನ್ಸ್ ಇಲ್ಲ ಅಂದರೆ ಪರವಾಗಿಲ್ಲ. ದಯವಿಟ್ಟು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಘಮ ಅಂತ ಕಸ್ಟರ್ಡ್ ಪರಿಮಳ ಬರ್ತಾ ಉಂಟು, ರೆಡಿ ಆಯಿತು. ಇದನ್ನು ಈಗ ಒಂದು ಅರ್ಧ ಗಂಟೆ ಫ್ರಿಜ್ಜಲ್ಲಿ ಇಡಿ ಸರ್ವ್ ಮಾಡೋ ಮೊದಲು. ಮತ್ತು ಫ್ರಿಜ್ಜಲ್ಲೇ ಇರಬೇಕು, ತೆಗೆದು ಹೊರಗಡೆ ಇಡಬೇಡಿ. ಕಸ್ಟರ್ಡ್ ಇದು ಉಳಿದ್ರೂ ಫ್ರಿಜ್ಜಲ್ಲೇ ಇಡಬೇಕು, ಹೊರಗಡೆ ಇಟ್ಟರೆ ಹಾಳಾಗುತ್ತೆ. ಮತ್ತು ಈಗ ಇದನ್ನು ತಣ್ಣಗೆ ಇರುವಾಗಲೇ ಕೋಲ್ಡ್ ಇದನ್ನು ಸರ್ವ್ ಮಾಡಬೇಕು. So fruit custard is ready to serve. ದಯವಿಟ್ಟು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನೀವು ಎಲ್ಲ ಟ್ರೈ ಮಾಡಿ, ತುಂಬ ಟೇಸ್ಟಿಯಾಗಿರುತ್ತೆ. ಸ್ಪೆಷಲಿ ಈಗ ಸಮ್ಮರಿಗೆಲ್ಲ ಇದು ತುಂಬ ಚೆನ್ನಾಗಾಗುತ್ತೆ. Thank you.